ಬೆಳಗಾವಿ ಡಿ ಸಿ ವಿರುದ್ಧ ಹಕ್ಕುಚ್ಯುತಿಯನ್ನ ಮಂಡನೆ ಮಾಡಿದ್ದಾರೆ ಸರ್. ಈ ವಿಚಾರದಲ್ಲಿ ಒಂದು ಒಂದು ವೇಳೆ ಡಿ ಸಿ ವಿರುದ್ಧ ಹಕ್ಕುಚ್ಯುತಿ ಆದರೆ ರಾಜ್ಯಕ್ಕೊಂದು ಒಂದು ರೀತಿ ಕಪ್ಪು ಚುಕ್ಕಿ ಆಗುತ್ತೆ.
ಸ್ಪೀಕರ್ ಅವರು ಭೇಟಿಯಾಗಿ
ಇಲ್ಲಿಲ್ಲ, ಅದು ನೋಡ್ಬೇಕು. ಇನ್ನೂ ಅವ್ರು ಕೊಟ್ಟಿದ್ದಾರೆ ಅಷ್ಟೇ.
ಹಾಂ,
ಅದು ಇನ್ನೂ ಅವ್ರ ಕಮಿಟಿ ಮುಂದೆ ಹೋಗ್ಬೇಕು, ಚರ್ಚೆ ಆಗಬೇಕು. ಅವರು ವೈಲೇಟ್ ಮಾಡಿದಾರೆ ಕೂಡ ಭಾಳ ಮುಖ್ಯ. ನಮ್ಮ ಪ್ರಕಾರ ಡಿ ಸಿ ಅವರು ಅಂತ ವೈಲೇಟ್ ಏನು ಮಾಡಿಲ್ಲ ಅಂತ ನಮ್ಮ ವ್ಯೂ ಇದೆ, ವಾದ ಇದೆ. ಸೊ ಬರಲಿ, ಅಲ್ಲಿಂದ ಏನು ಅವರಿಂದ ಮುಂದೆ ಪ್ರೊಸೀಜರು ನೋಟಿಸ್ ಬಂದ್ಮ್ಯಾಗ ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋಣ.
ರಾಜ್ಯದ ಸಂಸದರು ಧ್ವನಿ ಎತ್ತಬೇಕು ವಿಚಾರದಲ್ಲಿ ಸರ್.
ಹಾಂ, ನೋಡೋಣ, ಅವರು ಎತ್ತಬೇಕು. ನೋಡೋಣ, ನಾವು ಲೀಗಲ್ ಆಗಿ ಫೈಟ್ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಮೊದಲು ನೋಟಿಸ್ ಬರಲಿ, ಯಾಕಂದ್ರೆ ಅವ್ರು ಹೇಳಿದಾರೆ ಅಷ್ಟೇ.
ಮನವಿ ಕೊಟ್ಟಿದ್ದಾರೆ.
ಮನವಿ ಅವ್ರು ಕೊಡ್ಬೇಕು, ಸ್ಪೀಕರ್ ಕೊಡ್ಬೇಕು.
ಇಲ್ಲ, ರಾಜ್ಯದ
ಅವರು ಸ್ಪೀಕರ್ ಕೊಟ್ಟ ಮ್ಯಾಗ ಅವ್ರ ಕಮಿಟಿ ಕಳಿಸ್ಬೇಕು. ಕಮಿಟಿಯಿಂದ ಅದು
ರಾಜ್ಯದ ನೆಲ ಜಲ ವಿಷಯ ಬಂದಾಗ ನಮ್ಮ ಎಂ ಪಿಗಳು ಯಾಕೆ ಸುಮ್ ಕುಂದಿರ್ತಾರ ಅಂತೇಳಿ.
ಇಲ್ಲ
ಇಪ್ಪತ್ತೆಂಟು ಜನ ಅದಾರ ಸರ್, ಯಾರೂ ಮಾತಾಡಲ್ಲ ಅಂತ.
ಇಲ್ಲ ನೋಡೋಣ, ಅದು ಎಷ್ಟು ಮಟ್ಟಿಗೆ ಅವರು ನೋಟಿಸ್ ಕೊಟ್ಟಿದ್ದಾರೆ ಇಲ್ಲ ಅದು ಭಾಳ ಮುಖ್ಯ. ಕೊಟ್ಟಿದ್ರೆ ಮುಂದೆ ಪ್ರೊಸೀಜರ್ ಸ್ಟಾರ್ಟ್ ಆಗುತ್ತೆ.
ಸರ್, ಈಗ ಜನವರಿ ಇಪ್ಪತ್ತೊಂದಕ್ಕೆ
ಅದಕ್ಕೆ ಲೀಗಲ್ ಆಗಿ ಹೋರಾಟ ಮಾಡೋಣ.
ಸರ್ ಜನವರಿ ಇಪ್ಪತ್ತೊಂದಕ್ಕೆ ಗಡಿ ವಿವಾದ ಇದೆ, ಸುಪ್ರೀಂ ಕೋರ್ಟ್ ಇಲ್ಲಿ ಹಿಯರಿಂಗ್ ಬರ್ತಾ ಇದೆ. ಅದನ್ನ ಬ್ಯಾಕ್ ಗ್ರೌಂಡ್ ಇಟ್ಕೊಂಡು ಅವ್ರು ಕೊಟ್ಟಿದ್ದಾರೆ, ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡೋ ಸಲುವಾಗಿ ಅನಿಸ್ತಾ ಇದೆ.
ಇಲ್ಲ, ಅದು ಯಾರು ನೋಡ್ರಿ, ಆ ಡಾಕ್ಯುಮೆಂಟ್ಸ್ಗೂ ಅದಕ್ಕೂ ಏನು ಸಂಬಂಧ ಇಲ್ಲ. ಅದು ಎಲ್ಲಿ ಹಳೆ ಕತೆ, ಅದು ಕೇಸ್ ಹಾಕಿದ್ದು ಹಳೇದು, ವಿಚಾರ ಕೂಡ ಹಳೇದು. ಇವತ್ತಿನ ಪರಿಸ್ಥಿತಿ ಬೇರೆ, ಆವತ್ತಿನ ಪರಿಸ್ಥಿತಿ ಬೇರೆ. ನಾವು ಇದು ನಿಂತ ಜಾಗ ಕೂಡ ಇದು ಮಹಾರಾಷ್ಟ್ರ ಸೇರ್ಬೇಕು ಬಹುಶಃ. ಇದು ಇದು ಹಂಗೆ ಮಾರ್ಕಿತ್ತು ಅದು. ರೈಲ್ವೆ ಸ್ಟೇಷನು, ವಡಗಾಂವ್ ಇದೆಲ್ಲ ಕಾಸ್ಬಾಗ್ ಎಲ್ಲ ಮಹಾರಾಷ್ಟ್ರದಲ್ಲಿ ಗುರುತಿಸಲ್ಪಟ್ಟಿತ್ತು. ಈಗ ಆ ಪರಿಸ್ಥಿತಿ ಇಲ್ಲ. ಸೊ ಅದನ್ನು ನೋಡ್ಕೊಂಡು ಈಗ ಮಾಡ್ಲಿಕ್ಕಾಗಲ್ಲ. ಉಚ್ಗಾಂವ್ ಅಂತ ಪ್ರದೇಶ ಕೂಡ ಇವತ್ತು ಕರ್ನಾಟಕದಲ್ಲೇ ಉಳಿಯುವಂಥ ಪರಿಸ್ಥಿತಿ ಇದೆ. ಸೊ ಅದು ಹಳೆ ಐವತ್ತು ವರ್ಷದಿಂದ ಮಾಡಿದಂಥ ಒಂದು ವರದಿ ಇವತ್ತಿಗೆ ಅದು ಪ್ರಶಸ್ತ ಆಗೋಲ್ಲ ಅಂತ ನಮ್ಮ ಭಾವನೆ.
ಮಹಾಜನ್ ನೋಡಿ.
ಸೊ ಸರ್ಕಾರ, ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ ಯಾವ ಊರು ಎಲ್ಲಿ ಉಳಿಬೇಕಂತ. ಬಸ್ ಇನ್ನು ಮಾಡೋದು ಭಾಳ ಕಷ್ಟಕರ ಕೆಲಸ. ಆದರೂ ನೋಡೋಣ, ಸುಪ್ರೀಂ ಕೋರ್ಟು ಯಾವ ರೀತಿ ನಿರ್ಧಾರ ಮಾಡ್ತೈತೆ ಅದ್ರ ಬಗ್ಗೆ ನೋಡೋಣ, ಬಂದ ಮೇಲೆ ನೋಡೋಣ.
ಸರ್, ಈಗ ಬೆಳಗಾವಿಯಲ್ಲಿ ಇತ್ತೀಚೆಗೆ ಈ ಪೋಕ್ಸೋ ಪ್ರಕರಣಗಳು ಜಾಸ್ತಿ ಆಗ್ತಾ ಇದಾವೆ.
ಎಪ್ಪತ್ತೈದು ಇರಬೇಕು ಅಷ್ಟೇ.
ಸರ್, ಮೊದ್ಲಂಗೆ ನೀವು ಪ್ಲಾನ್ ಪ್ರಕಾರ ಮಾಡಿತ್ತು, ಮತ್ತೆ ಏನು ಸ್ವಲ್ಪ ಬದಲಾವಣೆ ಏನಾದ್ರು?
ಇಲ್ಲ ಇಲ್ಲ, ಅದೇ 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 ಪ್ರಕಾರ ಮಾಡಿದ್ವಿ. ಯಾವುದೇ ಲ್ಯಾಂಡ್ ಅಕ್ವಿಸಿಷನ್ ಇಲ್ಲ ರೀ, ಯಾರಿಗೂ ಡಿಸ್ಟರ್ಬ್ ಕೂಡ ಆಗೋಲ್ಲ. ಸೊ ಹೀಗಾಗಿ ಕಾಮಗಾರಿಗೆ ಏನು ತೊಂದರೆ ಆಗೋಲ್ಲ.
ಸರ್, ಇದು ಮಾದರಿನ ಸರ್, ಇದು ರಾಜ್ಯದಲ್ಲಿ ಇದು ಮಾದರಿ ಫ್ಲೈಓವರ್
ಸರ್, ಬೆಳಗಾವಿ ಅಲಗಾ ಮಚ್ಚೆ ಅದು ರೋಡ್ ಕೂಡ
ಆ ಜಿಲ್ಲಾ ಲೆವೆಲ್ನಲ್ಲಿ ಇದೊಂದು ಇಷ್ಟು ದೊಡ್ಡದು ಎರಡು ಕಿಲೋಮೀಟರ್ ಫ್ಲೈಓವರು ಮಾದರಿ.
ಸರ್, ಯಾವುದೋ ಭೂ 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 ಸ್ವಾಧೀನ ಇಲ್ಲದೆ ಮಾಡಿ
ಅಲಗಾ ಮಚ್ಚೆ ಬೈಪಾಸ್ ರೋಡ್.
ಇಲ್ಲ, ಭೂ ಸ್ವಾಧೀನ ಇಲ್ಲ, ನಮ್ದೇನು ಜಾಗಿದೆಯಲ್ಲ ಅದರಲ್ಲೇ ಮಾಡ್ತಾಯಿದ್ವಿ.
Sir, up to ಗೋಗಾರ್ವೇಸ್ ಇದೆ ಸರ್ ಫಸ್ಟ್ phase.
sir, Harsha Shetty ಅಂತೇಳಿ ಭೂ ಸ್ವಾಧೀನ ಅಧಿಕಾರಿ ಇದ್ರು ಮೊದಲು, ಅದು ತಮ್ಮ ಇಲಾಖೆಗೆ ಬರುತ್ತಾ?
ಹಾಂ,
ಅವ್ರಿಗೆ ಯಾವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಿ ಅಂತೇಳಿ ಆಲ್ರೆಡಿ ಇದಾಗಿದೆ. ಶಿಸ್ತು ಕ್ರಮ ಯಾವಾಗ ಕೈಗೊಳ್ತೀರಿ ಅಂತೇಳಿ
ಯಾರ ಮಗ್ರ
ಸರ್?
ಯಾರ ಮಗಂದ್ರೆ ಅದೆಲ್ಲ ನಮ್ಮದು ನ್ಯಾಷನಲ್ ಹೈವೇ ಅದು ಅಲ್ಲ, ಅದನ್ನ ಆಗಿದ್ದು ನ್ಯಾಷನಲ್ ಹೈವೇದಲ್ಲಿ ಅದು.
ಹರ್ಷ ಶೆಟ್ಟಿ ಅಂತೇಳಿ ಭೂ ಸ್ವಾಧೀನ ಅಧಿಕಾರಿ ಇದ್ರು ಗೋವಾ ಮತ್ತು ಹಾ.
ಈಗ ಈಗಾಗಲೇ ಅದ್ರ ಬಗ್ಗೆ ಚರ್ಚೆ ಎನ್ಕ್ವೈರಿ ನಡೀತಾ ಇದ್ದಾರೆ.
Sir, Belagavi sir Belagavi
ಅದನ್ನ ಅವ್ರು national ಹೈವೇದವ್ರು ಮಾಡ್ಬೇಕ್ರಿ ಅದು.
Sir, flyover first phase ಆಗತ್ತಾ ಅಥವಾ
ಜಿಲ್ಲಾ
ವಯಸ್ಸವರೆಗೆ ಐತೆ ಸರ್.
ಇಲ್ವಾ?
ಹಾಂ, ಬೊಗಾರು ಸರ್ಗೆ ಫಸ್ಟ್ ರೀ ಅಲ್ಲಿವರೆಗೆ.
ಸೆಕೆಂಡ್ ಫೇಸ್ ತಗೋತೀವಿ ಸರ್ ಆಮೇಲೆ.
ಸೆಕೆಂಡ್ ಪೇಸು ಅದನ್ನು ತೊಗೊಳ್ತೀವಿ, ಪೂರ್ತಿ ತರ್ಡ್ ಗೇಟ್ವರೆಗೆ ಮಾಡೋ ಒಂದು ವಿಚಾರ ಇದೆ. ಫಸ್ಟ್ ಇದನ್ನು ಮುಗಿಸ್ತೇವೆ ರೀ, ಇದು ಮುಗಿದ್ಮ್ಯಾಗ ಅಂತ ತೊಗೊತೀವಿ
ಸರ್, ಈಗ ಬೆಳಗಾವಿ ಜಿಲ್ಲಾ ವಿಭಜನೆ ವಿಚಾರಕ್ಕೆ ಸಂಬಂಧ
ಅಂತ ಕೊಡಬೇಕು. ಯಾವುದೇ ಇದ್ರೆ ಯಾರದೇ ರಾಜಕೀಯ ಒತ್ತಡಕ್ಕೆ ಬರಬಾರ್ದು ಮತ್ತು ಅದನ್ನ ತಕ್ಷಣ ಕೇಸ್ ರಿಜಿಸ್ಟರ್ ಆಗ್ಬೇಕು ಅದು.
ಸಚಿವರು ಸಚಿವರೊಬ್ಬರು
ಠಾಣಾದಲ್ಲೇ ಜಾಮೀನು ಕೊಟ್ಟಿದ್ದಾರೆ
ಸರ್.
ಒತ್ತಡಕ್ಕೆ ಮಣಿದು ಒಬ್ಬರನ್ನ ಕೇಸೇ ಹಾಕಿಲ್ಲ ಸರ್, ಒಂದು ಗ್ರಾಮೀಣ ಸ್ಟೇಷನ್.
ಪೋಕ್ಸೋ ಅಲ್ಲೇ ಪೋಕ್ಸೋ
ಅಲ್ಲ, ಎಫ್
ಬೆಳಗಾವಿ ಗ್ರಾಮೀಣ
ಕೇಸ್
I R ಮಾಡ್ಯಾರ, ಅರೆಸ್ಟ್
ಪೊಲೀಸ್
ಆದ್ರೂ ಆದ್ರೂ ಸಹಿತ
ಆಗಿಲ್ಲ ಸರ್,
ಠಾಣೆ ವ್ಯಾಪ್ತಿಯೊಳಗೆ
ಅವ್ರನ್ನ ಆ ತಕ್ಷಣ ಅಲ್ಲಿ
ಅರೆಸ್ಟ್ ಆಗಿಲ್ಲ
ಅವರು ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದು ಎಲ್ಲ ದಾಖಲೆಗಳಿದ್ರು ಕೂಡ ಈ ಸ್ವತಃ ಗ್ರಾಮಸ್ಥರೇ ಅವ್ರಿಗೆ ಹೊಡೆದು ಪೊಲೀಸರಿಗೆ ಒಪ್ಸಿದ್ರು.
ಮತ್ತು
ಪೋಕ್ಸೋ ಕೇಸಲ್ಲಿ ಠಾಣೆ ಜಮೀನು ಕೊಟ್ಟು ಕಳಿಸಿರುವಂತದ್ದು ಸರ್.
ಇಲ್ಲ, ನೋಡೋಣ ಅದ್ರ ಬಗ್ಗೆ. ಇವತ್ತು ನಾನು ಪತ್ರಿಕೆಯಲ್ಲಿ ನೋಡಿದೆ, ಸಂಜಯ್ ಪಾಟೀಲ್ ಅವರು ಏನೋ ಆರೋಪ ಮಾಡಿದ್ದಾರೆ. ಕಮಿಷನರ್ ಗಮನಕ್ಕೆ ತರ್ತೀವಿ, ಇದ್ದರೆ ಅದನ್ನು ಆ್ಯಕ್ಷನ್ ತೊಗೊಳಕ್ಕೆ ಹೇಳ್ತೀವಿ.
ಸಚಿವರು ಒತ್ತಡಕ್ಕೆ ಮಣಿತಾ ಇದ್ದಾರೆ ಪೊಲೀಸರು ಅನ್ನುವಂಥದ್ದು ಕೂಡ ಆರೋಪ ಕೇಳಿ ಬರ್ತಾ ಇದೆ.
ನೋಡೋಣ, ಇಲ್ಲ ಹಾಗೆ ಮಾಡ್ಲಿಕ್ಕೆ ಆಗೋಲ್ಲ, ಯಾಕಂದ್ರೆ ಆ ರೀತಿ ಇದ್ದರೆ ಕೇಸ್ ರಿಜಿಸ್ಟರ್ ಮಾಡಲೇಬೇಕು.
ಅಲ್ಲ, ಪೋಕ್ಸೋ ಕೇಸಲ್ಲಿ ಕೂಡ ಈ ರೀತಿ ಒತ್ತಡಗಳನ್ನ ಹೇರುವಂತದ್ದು ನಡೀತಾ ಇದೆ ಅನ್ನೋ.
ನೋಡೋಣ, ಅದ್ರ ಬಗ್ಗೆ ಕಮಿಷನರ್ಗೆ ಹೇಳ್ತೀನಿ, ಅವ್ರಿಗೆ ಹಂಗಿದ್ರೆ ಅದನ್ನು ಆ್ಯಕ್ಷನ್ ತೊಗೊಳಕ್ಕೆ ಹೇಳ್ತೀನಿ.
ಸರ್. ಮೊನ್ನೆ
ಸರ್, ಇನ್ನೊಂದು ಎ
Sir, H K H K Patil
ಕ್ಯಾಬಿನೆಟ್ ಮೊನ್ನೆ ಮೊನ್ನೆ
ಪಿ ಪೋಕ್ಸೋ ಕೇಸ್ ಬಂದಾಗ
ಮೊನ್ನೆ
ಮೊನ್ನೆ ಕ್ಯಾಬಿನೆಟ್ ಒಳಗೆ sir
A P M C ಪೊಲೀಸರು ಆಫ್ಟರ್ ಸೆಷನ್ ಬರ್ರಿ ಅಂತ ಹೇಳಿ ಅವ್ರಿಗೊಂದು ಇಪ್ಪತ್ತೈದು ದಿನ ಓಡ್ಸ ಇದು ಮಾಡಿದ್ದಾರೆ.
ಹಾಂ,
ಇವತ್ತು ಕೇಸ್ ಹಿಯರಿಂಗ್ ಕೇಳ್ತಾ ಎನ್ಕ್ವೈರಿ ಮಾಡ್ತಾ ಇದ್ದಾರೆ.
ನನಗೆ ಗೊತ್ತಿಲ್ಲ, ಅದಕ್ಕೆ ಕಮಿಷನರ್ಗೆ ಹೇಳೋಣ, ಇದು ಯಾವಾಗ ಬಂದಿರೋ ಅವರು, ಯಾಕೆ ಲೇಟ್ ಆಯಿತು, ಯಾರು ವಾಪಸ್ ಕಳಿಸ್ರು, ಎಲ್ಲ ಸಂಬಂಧಪಟ್ಟವನ್ನೇ ಎನ್ಕ್ವೈರಿ ಚರ್ಚೆ ಮಾಡಲಿ, ಮಾಡ್ಬೇಕು ನೋಡೋಣ.
ಎರಡು ಸಪ್ರೇಟ್ ಅದಾವ ಸರ್, ಒಂದು ಎ ಪಿ ಎಮ್ ಸಿ ಬೇರೆ ಐತಿ, ಒಂದು ಬೆಳಗಾವಿ ಗ್ರಾಮೀಣ.
ಬೆಳಗಾವಿ ಗ್ರಾಮೀಣದ್ದು ಬೇರೆ ಐತೆ ಸರ್.
ನೋಡೋಣ, ಎರಡು ಕಮಿಷನರ್ ಅಂಡ್ರೆ ಬರ್ತೈತೆ ಎರಡು ಅವ್ರಿಗೆ ಹೇಳ.
ಸರ್ ಮೊನ್ನೆ ಕ್ಯಾಬಿನೆಟ್ ಒಳಗೆ ಇದು ಫ್ಲೈಓವರ್ ಪ್ರಾಜೆಕ್ಟ್ ಇದಾಗಿದೆ ಸರ್. ಇನಿಷಿಯೇಟ್ ಯಾವಾಗ ಮಾಡ್ಬೋದು sir?
Initiative within two months ಅಂತ ಹೇಳಿದ್ದೀನಿ ನಾನು, ಯಾಕಂದ್ರೆ ಟೆಂಡ್ರ್ ಆಗಬೇಕದು.
ಓಕೆ,
ಟೆಂಡ್ರ್ ಆದಮೇಲೆ ಒಂದು ಟೂ ಮಂತ್ಸ್ ಆರ ಬೇಕಾಗ್ತಿರೋದು, ಅಂದರೆ ಫೆಬ್ರವರಿ ಎಂಡ್ ಅಥವಾ ಮಾರ್ಚ್ ಫಸ್ಟ್ ವೀಕ್ನಾಗೆ
ಸರ್ ಮೊನ್ನೆ ಎಚ್ ಕೆ ಪಾಟೀಲ್ರು
ಟೆಂಡರ್.
ಅಂದ್ರೆ ಕಾಮಗಾರಿ ಪ್ರಾರಂಭ ಮಾಡ್ತಾರೆ.
ಕಾಮಗಾರಿನ ಆಕೈತೆ ಸರ್.
ಹಾಂ,
ಸರ್, ಈಗ ಒಂದು ಸರ್
ಸರ್ ಸರ್ ಎಷ್ಟು
ಸರ್
ಏನಂತಂದ್ರ
ಕೋಟಿ ಸರ್, ಎಷ್ಟು ಕೋಟಿ ಸರ್ ಅದು?
ಜಿಲ್ಲೆಯನ್ನ ವಿಭಜನೆ ಮಾಡುವ ನಿಟ್ಟಿನಲ್ಲಿ ಎಚ್ ಕೆ ಪಾಟೀಲ್ರು ಶೀಘ್ರದಲ್ಲಿ ಆಗತ್ತ ಅಂತ ಒಂದು ಹೇಳಿಕೆ
ಸರ್, ಎಷ್ಟು ಕೋಟಿ ಅದೊಂದು?
ಯಾವ ಸ್ಥಿತಿಯಲ್ಲಿದೆ ಅಂತ, ಯಾಕಂದ್ರೆ ತಾವು ಭೇಟಿ ಆದ್ರೆ ಸಿ ಎಂ ಅವ್ರನ್ನ.
ಸದ್ಯಕ್ಕಂತಿ ಹ್ಞೂ ಸದ್ಯಕ್ಕಂತಿ ನೋಡೋಣ. ಬೆಂಗಳೂರಲ್ಲಿ ಚರ್ಚೆ ಮಾಡ್ತೇನೆ, ಬೆಂಗಳೂರಿಗೆ ಹೋಗ್ತೀವಿ, ಅವರು ಕೂಡ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಅಲ್ಲಿ ಹೋದ್ಮೇಲೆ ನೋಡೋಣ ಏನು ಬರ್ತದೆ ನೋಡೋಣ.
ಸರ್, ಹಲಗಾ ಮಚ್ಚೆದ್ದು ಅದು ಕೂಡ
ಶೀಘ್ರದಲ್ಲಿ ಶೀಘ್ರದಲ್ಲಿ ಆಗತ್ತ ಅಂತೇಳಿ ಎಚ್ ಕೆ ಪಾಟೀಲ್ ನಿನ್ನೆ ಹೇಳಿಕೆ ಕೊಟ್ಟಿದ್ರು ಸರ್ ಚಿಕ್ಕೋಡಿಯಲ್ಲಿ.
ಆ ಚಿಕ್ಕೋಡಿಯಲ್ಲಿ ಕೊಟ್ಟಿದ್ದಾರೆ. ಅದೇ ಸಿ ಎಮ್ ಅವರು ಅವರೇ ಅಂತಿಮ ನಿರ್ಧಾರ ಮಾಡಬೇಕಲ್ಲ ಸಿ ಎಮ್ ಅವ್ರಿಗೆ. ಮತ್ತೆ ಅದು ಒತ್ತಾಯ ಮಾಡ್ತೀವಿ ಇನ್ನೊಂದು ಸಾರಿ ಅವ್ರಿಗೆ.
ಸರ್, ಸಭೆ ಕರಿತೇನೆ ಅಂದಿದ್ರು, ಸಭೆ ಕರೀಲಿಲ್ಲ.
ಬೆಳಗ್ಗೆ
ಬೆಂಗಳೂರಲ್ಲಿ ಏನಾದ್ರು ಕರೀತಾರ?
ಇನ್ನು ಬೆಂಗಳೂರಲ್ಲೇ ಕರೆ ಕರಿಬೇಕು, ಬೆಂಗಳೂರಲ್ಲೇ ಸಭೆ ಕರಿಬೇಕು, ಸಭೆ ಸಭೆ ಅಂತ ಕರೀಲೇಬೇಕು.
ಯಾಕೆ ಮತ್ತೆ ಸೈಲೆಂಟ್ ಆಗತ್ತ ಅನ್ನೋ
ಯಾಕಂದ್ರೆ ಎಲ್ಲ ಶಾಸಕರ ಅಭಿಪ್ರಾಯ ಬೇಕೇ ಬೇಕು.
ಒಮ್ಮೆ ಎಲ್ಲರೂ ಎದ್ಬಿಟ್ರೆ ಸರ್, ಒಮ್ಮೆ ಎಲ್ಲ ತಾಲೂಕಿನವ್ರ ನಿಯೋಗಗಳು ಗೊಂದಲ ಸೃಷ್ಟಿ ಆಯ್ತು
ಪ್ರತಿ ಪ್ರತಿಷ್ಠೆಗೆ ಇದು ಆಗ್ಲಿಲ್ಲ ಅನ್ನೋ.
ಹಾಂ, ಗೊಂದಲ
ಗೊಂದಲಕ್ಕೆ ಸೃಷ್ಟಿ ಆಯ್ತು
ಗೊಂದಲ ಅಂತ ಆಗಿದೆ, ಆ ಥರ ಏನು ಪ್ರಶ್ನೆ ಇಲ್ಲ. ಇನ್ನಾದ್ರೆ ಸಿ ಎಮ್ ಅವರು ಯಾವ ರೀತಿ ನಿಭಾಯಿಸ್ತಾರೆ ನೋಡೋಣ, ಕಾದ್ ನೋಡೋಣ.
ಸರ್. ಈಗ ಬೆಳಗಾವಿ ರಿಂಗ್ ರೋಡ್ ಬಗ್ಗೆ ಕೂಡ ಪ್ರಸ್ತಾಪ ಇತ್ತು, ಆಮೇಲೆ ಹಲಗಾ ಮಚ್ಚೆ ರೋಡ್ ಕೂಡ ಅದು ಎಲ್ಲ
ಆಗ್ತದೆ, ಇನ್ ಟೈಮ್ನಾಗ ಮಾಡ್ತೀವಿ ಅದನ್ನು, ಇನ್ ಟೈಮ್ನಾಗ ಮಾಡ್ತೀವಿ.
ರಿಂಗ್ ರೋಡ್ sir,
ring road ಮಾಡ್ತೀವಿ, ಅದು ಮೊದಲಿನ ಕೆಲಸ ತೊಗೋಬೇಕಾ ರೀಟೆಂಡರ್ ಮಾಡ್ಬೇಕು ಅನ್ನೋದು ನನಗೂ ಬಿದ್ದಿದ್ದೀನಿ ಅದು. ಯಾಕಂದ್ರೆ ಭಾಳ ಡಿಲೇ ಆಗಿದೆ, ಲೇಟ್ ಆಗಿದೆ, ನಾವು ಮಾಡೋಲ್ಲ ಅಂತ ಅವರು ಅವ್ರು ಮಾಡದೆ ಹೋದರೆ ಹೊಸ ಟೆಂಡರ್ ಮಾಡಿ ಮಾಡ್ಬೇಕಷ್ಟೇ.
Okay sir, thank you sir,
thank you.
Okay sir, thank you.
thank you.